Hello friends, Bigg Boss ಈ ರಿಯಾಲಿಟಿ ಶೋ ಕನ್ನಡದಲ್ಲಿ ನೋಡದೇ ಇರುವ ಜನರೇ ಇಲ್ಲ. ಹೌದು, ಅಷ್ಟೊಂದು ಪ್ರಸಿದ್ಧಿಯನ್ನು ಈ ರಿಯಾಲಿಟಿ ಶೋ ಪಡೆದುಕೊಂಡಿದೆ. ಬರೋಬ್ಬರಿ 10 ಸೀಸನ್ಗಳನ್ನು ಕಂಪ್ಲೀಟ್ ಮಾಡಿರುವ ಬಿಗ್ ಬಾಸ್ ಈಗ 11ನೇ ಸೀಸನ್ಗೆ ಕಾಲಿಟ್ಟಿದೆ. ಹಾಗೂ ಕಿಚ್ಚ ಸುದೀಪ್ ಅವರು ಇತ್ತೀಚೆಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಮುಂದಿನ ಸೀಸನ್ನಿಂದ ನಾನು ಬಿಗ್ ಬಾಸ್ಗೆ ಬರಲ್ಲ ಅಂತ. ಈ ವಿಷಯ ಕೇಳಿ ಎಷ್ಟೊಂದು ಜನರಿಗೆ ಆಶ್ಚರ್ಯ ಉಂಟಾಗಿತ್ತು. ಯಾಕಂದರೆ ಕಿಚ್ಚ ಸುದೀಪ್ ಅವರು ಇಷ್ಟೊಂದು ಸೀಸನ್ಗಳನ್ನು ನಡೆಸಿಕೊಟ್ಟಿದ್ದಾರೆ, ಆದರೆ ಈಗ ಯಾಕೆ ಈ ರೀತಿ ಹೇಳುತ್ತಿದ್ದಾರೆ ಅಂತ ಎಷ್ಟೊಂದು ಅಭಿಮಾನಿಗಳಲ್ಲಿ ಗೊಂದಲ ಉಂಟಾಗಿತ್ತು. ಅವರ ಬದಲು ಯಾರು ಬರಬಹುದು ಅಂತ ಬಹಳ ಜನ ಯೋಚನೆ ಮಾಡ್ತಿದ್ರು. ಆದರೆ ಈಗ ಸಿಕ್ಕಿರುವ ಒಂದು ಕ್ಲೂ ಪ್ರಕಾರ D Boss ಅವರು ಮುಂದಿನ ಸೀಸನ್ನಿಂದ ಬಿಗ್ ಬಾಸ್ಗೆ ಆ್ಯಂಕರ್ ಆಗಿ ಬರ್ಬೋದು ಅಂತ ಕೇಳಿ ಬರ್ತಾ ಇದೆ. ಹೌದು, ಇದಕ್ಕೆ ಸಾಕ್ಷಿ ಎನ್ನುವಂತೆ ಬಿಗ್ ಬಾಸ್ ಅವರು ಒಂದು ಪೋಸ್ಟರನ್ನು ರಿಲೀಸ್ ಮಾಡಿದ್ದಾರೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. D Boss ಅವರು ಬಿಗ್ ಬಾಸ್ನಲ್ಲಿ ಇದ್ದರೆ ಹೇಗೆ ಇರಬಹುದು ಅಂತ ಒಂದು ಊಹೆಯಲ್ಲಿ ಬಿಗ್ ಬಾಸ್ ಅವರು ಪೋಸ್ಟರನ್ನು ರಿಲೀಸ್ ಮಾಡಿದ್ದಾರೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಈ ವಿಷಯ ತಿಳಿದು ಎಲ್ಲ D Boss ಅಭಿಮಾನಿಗಳು ತುಂಬಾ ಖುಷಿಯಾಗಿದ್ದಾರೆ. ನಮ್ಮ ಬಾಸ್ ಏನಾದರೂ ಬಿಗ್ ಬಾಸ್ಗೆ ಬಂದರೆ TRP ಹೆಚ್ಚಾಗೋದು ಗ್ಯಾರಂಟಿ ಅಂತಲೇ ಹೇಳಿದ್ದಾರೆ. ಹೌದು, ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವ D Boss ಅವರು ಬಿಗ್ ಬಾಸ್ ವೇದಿಕೆ ಮೇಲೆ ಬಂದರೆ ಆ ಶೋನ TRP ಹೆಚ್ಚಾಗೋದು ಖಂಡಿತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.